ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ನಿನ್ನ ಪ್ರಸನ್ನತೆ ಇಲ್ಲದೆ ನನ್ನಿಂದ ಏನು ಸಾಧ್ಯವಿಲ್ಲಪ್ಪ, ಪವಿತ್ರಾತ್ಮರಿಲ್ಲದೆ ನನ್ನಿಂದ ಏನು ಸಾಧ್ಯವಿಲ್ಲಪ್ಪ. ನಿನ್ನ ಪ್ರಸನ್ನತೆ ಇಲ್ಲದೆ ಏನು ಮಾಡಲಾರೆನು, ಪವಿತ್ರಾತ್ಮರಿಲ್ಲದೆ ಏನು ಮಾಡಲಾರೆನು. ನಿನ್ನ ಪ್ರಸನ್ನತೆ ಇಲ್ಲದೆ ನನ್ನಿಂದ ಏನು ಸಾಧ್ಯವಿಲ್ಲಪ್ಪ, ಪವಿತ್ರಾತ್ಮರಿಲ್ಲದೆ ನನ್ನಿಂದ ಏನು ಸಾಧ್ಯವಿಲ್ಲಪ್ಪ. ದೇವರಾತ್ಮನೇ, ಪಾವನಾತ್ಮನೇ, ಸ್ವರ್ಗದ ಶಕ್ತಿಯೇ ನನ್ನ ನಡೆಸು. ದೇವರಾತ್ಮನೇ, ಪಾವನಾತ್ಮನೇ, ಸ್ವರ್ಗದ ಶಕ್ತಿಯೇ ನನ್ನ ನಡೆಸು. ನಿನ್ನ ಪ್ರಸನ್ನತೆ ಇಲ್ಲದೆ ನನ್ನಿಂದ ಏನು ಸಾಧ್ಯವಿಲ್ಲಪ್ಪ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ವಿಮೋಚನಕಾಂಡ 33ನೇ ಅಧ್ಯಾಯ ವಚನ 14. ಅದಕ್ಕೆ ಸರ್ವೇಶ್ವರ, ನನ್ನ ಪ್ರಸನ್ನತೆ ನಿನ್ನ ಜೊತೆಯಲ್ಲಿ ಬರುವುದು, ನಾನು ನಿನಗೆ ವಿಶ್ರಾಂತಿ ನೀಡುವೆನು ಎಂದರು. 6 ಲಕ್ಷ ಇಸ್ರಾಯೇಲ್ ಜನಾಂಗದವರನ್ನ ಮುನ್ನಡೆಸಿಕೊಂಡು ಹೋಗಲು ಮೋಶೆ ಮುಂದಾಳತ್ವವನ್ನು ವಹಿಸುವಾಗ ಮೋಶೆ ದೇವರ ಸನ್ನಿಧಾನದಲ್ಲಿ ಕುಳಿತುಕೊಳ್ಳುತ್ತಾನೆ. ನೀವು ಹೇಳಿದ್ದೀರಲ್ಲ, ನೀವು ನನ್ನೊಟ್ಟಿಗೆ ಬಂದು ನನ್ನ ಜೊತೆಯಲ್ಲಿದ್ದು ಈ ಕಾರ್ಯವನ್ನ ಮುನ್ನಡೆಸುತ್ತೇನೆ ಎಂಬುದಾಗಿ. ಕಾರಣ ಮೋಶೆಗೆ ಚೆನ್ನಾಗಿ ತಿಳಿದಿತ್ತು, ತನ್ನ ಸ್ವಂತ ಶಕ್ತಿ, ತನ್ನ ಸ್ವಂತ ಬಲ, ತನ್ನ ಸ್ವಂತ ಜ್ಞಾನದಿಂದ ಇಸ್ರಾಯೇಲ್ ಜನಾಂಗದವರನ್ನ ಬಿಡುಗಡೆ ಮಾಡಿ ಹಾಲು ಜೇನು ಹರಿಯುವ ನಾಡನ್ನ ಸೇರಿಸುವುದು ಕಷ್ಟ, ಇದು ನನ್ನಿಂದ ಸಾಧ್ಯವೇ ಇಲ್ಲ, ನನ್ನನ್ನು ಬಿಟ್ಟು ಬಿಡಿ ಎಂದು ಪದೇ ಪದೇ ಮೋಶೆ ದೇವರ ಬಳಿ ವಿಜ್ಞಾಪಿಸುತ್ತಾನೆ. ಆಗ ದೇವರು ಆತನಿಗೆ ನೀಡಿದಂಥ ವಚನಗಳು, ಇಗೋ ನಾನೇ ನಿನ್ನೊಟ್ಟಿಗಿರುತ್ತೇನೆ, ನನ್ನ ಮಾತುಗಳನ್ನು ನನ್ನ ವಚನಗಳನ್ನು ನಿನ್ನ ಬಾಯಿಯಲ್ಲಿ ಇರಿಸುತ್ತೇನೆ, ಧೈರ್ಯವಾಗಿ ಹೋಗು, ನಿನ್ನನ್ನು ಕಳುಹಿಸುತ್ತಿರುವವನು ನಾನಲ್ಲವೇ, ನಾನೇ ನಿನ್ನೊಂದಿಗೆ ಇರುತ್ತೇನೆ ಎಂಬುದಾಗಿ. ದೇವರ ಆ ಒಂದು ವಿಶ್ವಾಸದ ಮಾತು, ದೇವರು ನನ್ನೊಟ್ಟಿಗಿದ್ದಾರೆ ಎಂಬ ಧೈರ್ಯ ಸ್ಥೈರ್ಯದಿಂದ ಆತನು ಮುನ್ನಡೆಯಲು ಪ್ರಾರಂಭ ಮಾಡಿದನು. ಇಲ್ಲಿ ನಾವು ನೋಡುತ್ತೇವೆ, ದೇವರು ಹೇಳ್ತಾ ಇದ್ದಾರೆ, ನನ್ನ ಪ್ರಸನ್ನತೆ ನಿನಗೆ ನಿನ್ನ ಜೊತೆಯಲ್ಲಿಯೇ ಬರುವುದು.
ದೇವರ ಪ್ರಸನ್ನತೆ ಮೇಘಸ್ತಂಭದ ರೂಪದಲ್ಲಿ, ಅಗ್ನಿಸ್ತಂಭದ ರೂಪದಲ್ಲಿ, ನಾನಾ ವಿಧದಲ್ಲಿ ಇಸ್ರಾಯೇಲರ ಜೊತೆಗೆ ಬರ್ತಾ ಇತ್ತು. ಆದರೂ ಮೋಶೆ ಕೇಳ್ತಾನೆ, ನೀವೇ ನನ್ನೊಟ್ಟಿಗೆ ಬಾರದ ಹೊರತು, ನೀವೇ ನನ್ನೊಟ್ಟಿಗೆ ಬಾರದ ಹೊರತು ನನ್ನನ್ನು ಕಳುಹಿಸಬೇಡಿ. ನೀವು ನನ್ನೊಟ್ಟಿಗೆ ಬಾರದ ಹೊರತು ನಾನು ಆ ಜನರನ್ನ ಹೋಗಿ ಸಂಧಿಸಲು ಸಾಧ್ಯವಿಲ್ಲ. ನೀವು ನನ್ನೊಟ್ಟಿಗೆ ಬಾರದ ಹೊರತು ಬರುವ ಶೋಧನೆಗಳನ್ನು ಜಯಿಸಲು ಸಾಧ್ಯವಿಲ್ಲ. ನೀವು ನನ್ನೊಟ್ಟಿಗೆ ಇಲ್ಲದಿದ್ದರೆ ಶತ್ರು ಸಂಹಾರ ನನ್ನಿಂದ ಸಾಧ್ಯವಿಲ್ಲ. ನೀವೇ ನನ್ನೊಟ್ಟಿಗೆ ಬರಬೇಕು. ನೀವೇ ನನ್ನೊಟ್ಟಿಗೆ ಬರದಿದ್ದರೆ ನನ್ನನ್ನು ಕಳುಹಿಸಲೇಬೇಡಿ ಎಂದು ಹಠದಿಂದ ಕುಳಿತುಕೊಳ್ಳುತ್ತಾನೆ. ಆಗ ದೇವರು ಹೇಳುತ್ತಾರೆ, ನೀನು ನನ್ನ ಅನುಗ್ರಹಕ್ಕೆ, ನನ್ನ ಪ್ರೀತಿಗೆ ಪಾತ್ರನಾಗಿದ್ದಿ, ನಿನಗೆ ನನ್ನ ದಯೆ ದೊರಕಿದೆ, ನಿನ್ನನ್ನು ಹೆಸರಿಡಿದು ನಾನು ಕರೆದಿದ್ದೇನೆ, ನಿನ್ನ ಕೋರಿಕೆಯಂತೆ ನಾನು ಮಾಡುವೆನು, ನನ್ನ ಪ್ರಸನ್ನತೆ ನಾನೇ ನಿನ್ನ ಜೊತೆಯಲ್ಲಿ ಬರುವೆನು ಎಂದು ದೇವರೊಟ್ಟಿಗೆ ಮಾತನಾಡಿ ದೇವರ ಪ್ರಸನ್ನತೆಯನ್ನು ಬರಮಾಡಿಕೊಂಡು ಮೋಶೆ ತನ್ನ ಪ್ರಯಾಣವನ್ನು ಮುಂದುವರಿಸಿದ ಕಾರಣ ದೇವರ ಪ್ರಸನ್ನತೆ, ದೇವರ ಶಕ್ತಿಯಿಂದ ಮಹತ್ತಾದ ಅದ್ಭುತ ಕಾರ್ಯಗಳನ್ನು ನಡೆಸಿ ಇಸ್ರಾಯೇಲರನ್ನು ಮುನ್ನಡೆಸಲು ಸಾಧ್ಯವಾಯಿತು. ಇಂದು ನಾವು ಸಹ ಈ ಮುಂಜಾನೆ ವೇಳೆ ಪವಿತ್ರಾತ್ಮರ ಪ್ರಸನ್ನತೆಗಾಗಿ ಪ್ರಭು ಯೇಸುವಿನಲ್ಲಿ ನಾವು ಮೊರೆ ಇಡೋಣ. ಯೇಸುವೆ, ನೀವೇ ನಮ್ಮೊಟ್ಟಿಗೆ ಬಾರದ ಹೊರತು, ನಿಮ್ಮ ಪ್ರಸನ್ನತೆ ಇಲ್ಲದೆ, ಪವಿತ್ರಾತ್ಮರಿಲ್ಲದೆ ನನ್ನಿಂದೇನೂ ಮಾಡಲು ಸಾಧ್ಯವಿಲ್ಲ ಎಂದು ಸಂಪೂರ್ಣವಾಗಿ ಆತನನ್ನು ಆಶ್ರಯಿಸಿಕೊಳ್ಳೋಣ. ಯೇಸುವೆ, ಈ ದಿನವನ್ನ ಕೊಡುಗೆಯಾಗಿ ಕೊಟ್ಟಿದ್ದೀರಿ, ನೀವು ನನ್ನೊಟ್ಟಿಗೆ ಬನ್ನಿ, ನನ್ನನ್ನು ಮುನ್ನಡೆಸಿರಿ, ನನ್ನೊಳಗಿದ್ದು ನನ್ನನ್ನು ಕಾಯ್ದು ಕಾಪಾಡಿರಿ, ನಿಮ್ಮಿಂದ ಬೇರ್ಪಟ್ಟು ನನ್ನಿಂದೇನೂ ಮಾಡಲು ಸಾಧ್ಯವಿಲ್ಲ ಎಂದು ಸಂಪೂರ್ಣವಾಗಿ ನಮ್ಮನ್ನು ಆತನ ಕರಗಳಿಗೆ ಒಪ್ಪಿಸಿಕೊಡೋಣ. ಕರ್ತರಾದ ಯೇಸುವೆ, ಮುಂಜಾನೆ ವೇಳೆಯಲ್ಲಿ ನಿನ್ನ ಪ್ರಸನ್ನತೆ ಇಲ್ಲದೆ ನಮ್ಮಿಂದೇನು ಮಾಡಲು ಸಾಧ್ಯವಿಲ್ಲ. ನೀವು ಕವಲು ಬಳ್ಳಿಗಳಾದ ನೀವು ದ್ರಾಕ್ಷಾ ಬಳ್ಳಿಯಾದ ನನ್ನಲ್ಲಿ ಅಂಟಿಕೊಂಡಿದ್ದರೆ ಮಾತ್ರ ಸಮೃದ್ಧಿಯಾದ ಫಲವನ್ನು ಕೊಡುವಿರಿ. ನನ್ನಲ್ಲಿ ಅಂಟಿಕೊಳ್ಳದಿದ್ದರೆ ನೀವು ಫಲ ಕೊಡಲಾರಿರಿ ಎಂದು ನುಡಿದಿದ್ದೀರಿ. ಯೇಸುವೆ, ನಿಮ್ಮಿಂದ ಬೇರ್ಪಟ್ಟು ನಮ್ಮಿಂದೇನು ಮಾಡಲು ಸಾಧ್ಯವಿಲ್ಲ. ಇಗೋ, ನಿನ್ನ ಪ್ರಸನ್ನತೆ, ನಿನ್ನ ಪವಿತ್ರಾತ್ಮರು ನಮ್ಮಲ್ಲಿ ಅಭಿಷೇಕವಾಗಿ ತುಂಬಿಸಲ್ಪಡಲಿ. ಈ ದಿನ ಎಲ್ಲಿ ಹೋಗಬೇಕು, ಎಲ್ಲಿ ಹೋಗಬಾರದು, ಏನು ಮಾಡಬೇಕು, ಏನು ಮಾಡಬಾರದು ಎಂದು ಪವಿತ್ರಾತ್ಮರು ನಮ್ಮನ್ನು ಮುನ್ನಡೆಸಲಿ. ಪವಿತ್ರಾತ್ಮರು ನಮ್ಮೊಳಗಿದ್ದು ಕಾರ್ಯ ಮಾಡಲಿ. ಸಕಲ ವಿಧವಾದ ಕೇಡು, ಅಪಾಯ, ಆಪತ್ತಿನಿಂದ ನಮ್ಮನ್ನು ಸಂರಕ್ಷಿಸಿರಿ. ನಮ್ಮ ನಡೆ, ನುಡಿ, ಜೀವನ, ಬಾಯಿ ಮಾತು, ಕೆಲಸ ಕಾರ್ಯ, ಉಂಡರು, ಕುಡಿದರು, ಏನು ಮಾಡಿದರು ಅದು ದೇವರ ನಾಮದ ಮಹಿಮೆಗಾಗಿ ಮಾಡುವಂತೆ ಪರಿಶುದ್ಧಾತ್ಮರು ನಮ್ಮಲ್ಲಿ ಕಾರ್ಯ ಪ್ರವೃದ್ಧಿ ಮಾಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.